ಡಿಡಿ ಹಣವನ್ನು ಕಡಿಮೆ ಮಾಡಲು ಒತ್ತಾಯಿಸಿ ಆಹಾರ ಮೇಳದ ಮಳಿಗೆ ವ್ಯಾಪಾರಿಗಳ ಆಕ್ರೋಶ. 65,000 ಡಿಡಿ ನಿಗದಿಪಡಿಸಿದ್ದಾರೆ. ನಾವು 15ರಿಂದ 20,000 ಕಡಿಮೆ ಮಾಡಲು ಉಸ್ತುವಾರಿ ಸಚಿವರಿಗೆ ಮನವಿ ನೀಡಿದ್ದೆವು. ಸಚಿವರು ಜಿಲ್ಲಾಧಿಕಾರಿಗಳಿಗೆ ಮೌಖಿಕವಾಗಿ ನಮ್ಮ ಮುಂದೆ ಸೂಚನೆ ನೀಡಿದ್ದರು. ಇಂದು ಡಿಡಿ ಹಣ ಪಾವತಿಸಲು ಕೊನೆ ದಿನ ಆದರೂ ಹಣ ರಿಯಾಯಿತಿ ಮಾಡಿಲ್ಲ. ಈ ಕಾರಣದಿಂದ ನಾವು ಹಣ ಪಾವತಿ ಮಾಡಿಲ್ಲ. ಹಣ ಕಡಿಮೆ ಮಾಡುವವರೆಗೂ ನಾವು ಪಾವತಿಸುವುದಿಲ್ಲ. ಕೋರ್ಟ್ ಮೊರೆ ಹೋಗಲು ಸಹ ಯೋಚಿಸಿದ್ದೇವೆ. ಆಹಾರ ಮೇಳ ಸಂಘದ ಅಧ್ಯಕ್ಷ ನಾಗರಾಜು ಮಹಾರಾಜ ಕಾಲೇಜು ಮೈದಾನದಲ್ಲಿ ಹೇಳಿಕೆ ನೀಡಿದ್ದಾರೆ. ಈ ಸ್ಥಳದಲ್ಲಿ ಅಧ್ಯಕ್ಷರು ಸಿದ್ದರಾಮನ ಹುಂಡಿ ನಾಗರಾಜು, ಉಪಾಧ್ಯಕ್ಷೆ ಶಾಂತ, ಕಾರ್ಯದರ್ಶಿ ಕಂಸಾಳೆ ರವಿ, ಶಿವಸಿದ್ದು ಖಜಾಂಚಿ ಸಂತೋಷ್, ಚಂದ್ರಶೇಖರ್, ದೀಪಕ್, ರಾಮಣ್ಣ ಸೇರಿದಂತೆ ಹಲವು ಸದಸ್ಯರು ಭಾಗಿಯಾಗಿದ್ದರು.
ನಮಸ್ತೆ ಸರ್, ನಾ ಆಹಾರ ಮೇಳದ ಸಂಘದ ಅಧ್ಯಕ್ಷರಾಗಿದ್ದೀವಿ, ನಾಗರಾಜ್ ಅಂತ. ಶಾಂತಮ್ಮ ಅವರು ನಮ್ಮ ಉಪಾಧ್ಯಕ್ಷರು, ನಮ್ಮ ಕಾರ್ಯದರ್ಶಿ ರವಿ ಕಂಸಾಳೆ ರವಿಯವರು, ಮಿಕ್ತರು ಎಲ್ಲ ಸದಸ್ಯರು ಇದ್ದಾರೆ. ನಮ್ಗೆ ಆಹಾರ ಮೇಳದಲ್ಲಿ ಏನಾಗಿದೆ ಅಂದರೆ ಈ ವರ್ಷ ತುಂಬಾ ರೈಟ್ ಮಾಡ್ತಾ ಇದ್ದಾರೆ. ಈಗ ನಮ್ಮ ಮುಖ್ಯಮಂತ್ರಿಗಳು 40 ಕೋಟಿ ಅನುದಾನ ಕೊಟ್ಟಿದ್ದಾರೆ. ನಿನ್ನೆ ನಾವು ಕಲಾಮಂದಿರದಲ್ಲಿ ಕೇಳೋದಕ್ಕೆ ಅವರು ಆಯಿತು ಏನಾರ ಮಾಡಪ್ಪ ಅಂತ DCಗೆ ಹೇಳಿದ್ರು. DC ಅವರು ಏನು ಹೇಳಿದ್ರು ಕೇಳ್ತೇ ಇಲ್ಲ. ಈಗ ನೋಡಿ, ಸ್ಪಾನ್ಸರ್ ಹಣ ಇವತ್ತು 3 ಕೋಟಿ ಬಂದಿದೆ. ಮೊದಲು 5 ಲಕ್ಷದಿಂದ 3 ಲಕ್ಷ 4 ಲಕ್ಷ ಕೊಡ್ತಿದ್ರು. ಈ ವರ್ಷ ಏನು ಮಾಡಿದ್ದಾರೆ, 10ರಿಂದ 10 1 ಲಕ್ಷ ಒಂದು ಬ್ಯಾಚ್ ಮಾಡಿದ್ದಾರೆ. 10ರಲ್ಲಿ 10 ಜನ ಬಂದಿದ್ದಾರೆ. 15 ಲಕ್ಷಕ್ಕೆ 15 ಜನ ಬಂದಿದ್ದಾರೆ. ಒಟ್ಟು ಅದು 3.5 ಕೋಟಿ ಆಗಿದೆ. ಈಗ ನಮ್ಮದು ಒಟ್ಟು ಟೋಟಲ್ ಅಮೌಂಟು ಈ ಸ್ಟಾಲ್ದು 60 100 220 ಮಳಿಗೆ ಕೊಟ್ಟಿದ್ದಾರೆ. 10ರಲ್ಲಿ 200 ಮಳಿಗೆ ಅಪ್ಲಿಕೇಶನ್ ಹೋಗಿದೆ. ಈಗ ಕಟ್ಟಿರೋದೇ ಬರೀ 5-6 ಜನ ಕಟ್ಟಿದ್ದಾರೆ. ನಾವು ಯಾರೂ ಕಟ್ಟಲ್ಲ ಅಂತ ವಾದ ಮಾಡ್ತಾಯಿದ್ದೀವಿ. ದಯವಿಟ್ಟು ಅದನ್ನ 30ರಿಂದ 40 ಸಾವಿರಕ್ಕೆ ಮಾತ್ರ ಸೀಮಿತಗೊಳಿಸ್ಬೇಕು ಅಂತ ಎಲ್ಲರೂ ಬೇಡ್ಕೊತಾ ಇದ್ದೀವಿ. ಏನಕ್ಕೆ ಅಂದರೆ ಕಳೆದ ಬಾರಿ ಈ ಸಲ ಮಳೆ ಇರೋದ್ರಿಂದ, ಕಳೆದ ಬಾರಿಯಿಂದ ಎಲ್ಲ 13 ಜಿಲ್ಲೆಗಳ ಬಡ ಪೀಡಿತ ಪ್ರದೇಶ ಅಂತ ಹೇಳಿದ್ರು. ನಮಗೆ ಆಹಾರ ಇಲಾಖೆಯಿಂದ ಕರೆದು ಕೇಳೋದಕ್ಕೆ ಆಯಿತು, ಇದೊಂದು ಸಲ ಅವಕಾಶ ಮಾಡಿಕೊಡಿ, ನಾವೆಲ್ಲ ಈ ರೈಟ್ ಮಾಡ್ತಾಯಿದ್ದೀವಿ ಅಂತ ಕರೆದು ಕೇಳೋದಕ್ಕೆ ಈಗ ಅದೇ ರೈಟ್ನ ಕಂಟಿನ್ಯೂ ಮಾಡ್ತಾಯಿದ್ದಾರೆ. ಈ ಸಲ ಎಲ್ಲವೂ ಚೆನ್ನಾಗಿದೆ. ಹೋದ ಸಲ ಬರೀ 8 ಲಕ್ಷ 8 ಕೋಟಿ ಮಾತ್ರ ಆಹಾರ ಮೇಳಕ್ಕೆ ದಸರಕ್ಕೆ ಬಂದಿತ್ತು. ಈ ಸಲ 40 ಕೋಟಿ ಅನುದಾನ ಕೊಟ್ಟಿದ್ದಾರೆ. ಅದನ್ನ ಈಗ ನೋಡಿ ಬೃಹತ್ ಆಕಾರದಲ್ಲಿ ಹೊಡೆದಿದ್ದಾರೆ, ಏನೂ ಪ್ರಯೋಜನ ಆಯ್ತಿಲ್ಲ. ಯಾವುದೂ ಮಳಿಗೆಯಲ್ಲಿ ಯಾರಿಗೂ ವ್ಯಾಪಾರ ಆಗಲ್ಲ. ಒಂದು ದೋಸೆ ಪಾಯಿಂಟ್ನ 40 ಕೊಟ್ಟಿದ್ದಾರೆ, ಪುಳಿಯೋಗರೆ 13 ಕೊಟ್ಟಿದ್ದಾರೆ, 23 ಕೊಟ್ಟಿದ್ದಾರೆ, ಗೋಬಿ 42, ಒಂದು 20ರಿಂದ 25 ಕೊಟ್ಟಿದ್ದಾರೆ. ಮತ್ತು ಇದು ಮೊಸರು ಬಿರಿಯಾನಿ 32 ಇದೆ, ಪುಳಿಯೋಗರೆ ಬಂದು 15 ಇದೆ, ಜೋಳದ ರೊಟ್ಟಿ ಒಂದು 20ರಿಂದ 30 ಇದೆ. ಇಲ್ಲಿ ವ್ಯಾಪಾರ ಆಗುತ್ತೆ ಇಷ್ಟು. ಆಮೇಲೆ ಎರಡು ಭಾಗ ಮಾಡಿದ್ದಾರೆ, ಈ ಕಡೆ ನಾನ್ ವೆಜ್ ಈ ಕಡೆ ವೆಜ್ಜು ಅಂದರೆ ಇದು ಎರಡು ಭಾಗ ಇರೋದ್ರಿಂದ ಪಾಪ ಯಾರಿಗೂ ಎಲ್ಲಿ ಏನು ತಿನ್ನಬೇಕು ಅಂತ ಗೊತ್ತಾಯ್ತಲ್ಲ. ನಮ್ಮ ಎಲ್ಲ ಸ್ಟಾಲ್ದವರು ಅಜ್ಜಿದಾದವರು ಸ್ವಲ್ಪ ಕನ್ಫ್ಯೂಸಲ್ಲಿದ್ದೀವಿ, ಯಾರೂ ಡಿಡಿ ಕಟ್ಟಲ್ಲ. ನಮ್ಮ ಮುಂದಿನ ನಡೆ ನಾವು ಯಾರೂ ಡಿಡಿ ಕಟ್ಟಲ್ಲ ಸರ್. ಎಲ್ಲನೂ ಕಡಿಮೆ ಮಾಡೋಣ ಮಾತ್ರ ಕಡಿಮೆ ಮಾಡ್ತೀವಿ. 30ರಿಂದ 40 ಸಾವಿರಕ್ಕೆ ನಿಲ್ಸೋರು ಮಾತ್ರ ನಾವು ಅಮೌಂಟ್ ಕಟ್ತೀವಿ, ಇಲ್ಲಾಂದ್ರೆ ಯಾರೂ ಕಟ್ಟಲ್ಲ. ನಾವು DC
ಈ ಸತಿ ಆಹಾರ ಮೇಳನೇ ನಮ್ಗೆ ಬೇಡ, ಕಮ್ಮಿ ಮಾಡಿಕೊಟ್ರೆ ನಾವು ಮಾಡ್ತೀವಿ, ಇಲ್ಲ ಅಂದ್ರೆ ನಾವು ಮಾಡಲ್ಲ.
ನಮ್ಮ ಬೇಡಿಕೆಗಳು ಈಡೇರಿಸ್ಬೇಕು ಅಂತಲೇ ನಾವು ಕಾಯ್ತಾ ಇದ್ದೀವಿ ಸರ್. ಎಲ್ಲ ನಾವು ಮೂರು ಮೂರು ಬಾರಿ ಪ್ರೆಸ್ ಮೀಟ್ ಮಾಡಿದ್ದೀವಿ, 15 ಬಾರಿ ಜಿಲ್ಲಾ ಉಸ್ತುವಾರಿ ಇದೆ, ಯಾರೂ ಸ್ಪಂದಿಸೇ ಇಲ್ಲ.
ಯಾವುದಕ್ಕೂ ಸ್ಪಂದಿಸಿಲ್ಲ.
ಬರೀ ಅಧಿಕಾರಿಗಳೇ ಮಾತ್ರ ಹೇಳ್ತಾರೆ, ಆಗ ದಸರಾ ಆಯ್ತದೆ ಹೊರತು ಜನಸಾಮಾನ್ಯರು ದಸರಾ ಇಲ್ಲ. ಈಗ ನೋಡಿ, ಯುವ ದಸರಾ ತಗೋಗಿ ಅಲ್ಲಾಕ್ಬಿಟ್ರು, ಜನಸಾಮಾನ್ಯಗಳು ಭಾಳ ತೊಂದರೆ ಆಯ್ತದೆ.
ಅದಾಗಾಯ್ತು, ನಮ್ಮಿಂದ ಹೇಳೋದು.
ಎಲ್ಲನೂ ಈಗ ಇಲ್ಲಿ ಭಾಗವಹಿಸ್ತಿರೋದಕ್ಕೆ ನಮಗೆ ಪಕ್ಕದಲ್ಲಿ ಒಳ್ಳೆ ವ್ಯಾಪಾರ ಆಗ್ತಿತ್ತು. ಈಗ ಅದೂ ನಷ್ಟ ಕೊಡ್ತಾ ಇದ್ದೀವಿ. ಅದರಿಂದ ನಾವು ಯಾರೂ ಫುಲ್ ನಷ್ಟ ಕೊಡ್ತಾ ಇದ್ದರೆ ನಾವು ಯಾರೂ ಡಿಡಿ ಕಟ್ಟಲ್ಲ. ದಯವಿಟ್ಟು 30ರಿಂದ 40 ಸಾವಿರಕ್ಕೆ ಜಿಲ್ಲಾ ಪ್ರತಿಭಟನೆ ಮಾಡಬೇಕು ಅಂತಲೇ ಏನೋ ಇದಿಲ್ಲ ಸರ್.
ಸರ್, ತಾವೇನಾದ್ರು ಪ್ರತಿಭಟನೆ ಮಾಡಬೇಕು ಆ ಥರ ಏನಾದ್ರು?
ನಾವು ಈಗ ಏನಾದ್ರು ನ್ಯಾಯಾಲಯ ಮುಂದಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀವಿ. ನಮ್ಮ ಎಲ್ಲರಿಗೂ ಈಗ ಎಲ್ಲ ಸದಸ್ಯರು ಸೇರಿಸಿ ಅದು ತೀರ್ಮಾನ ತಗೊಂಡು ನಾವು ನ್ಯಾಯಾಲಯಕ್ಕೆ ಹೋಗ್ಬೋದು ಅಂತ ತೀರ್ಮಾನ ಮಾಡ್ತಾಯಿದ್ದೀವಿ ಸರ್. Thanks.
ಹೇಳಿ ಸರ್.
ಯಾರು ಡಿಡಿ?
2024 ಮೈಸೂರು ವಿಶ್ವವಿಖ್ಯಾತ ಜನಪ್ರಿಯ ಆಹಾರ ಮೇಳ ಏನು ಇವತ್ತು ಪ್ರಸಿದ್ಧಿಯಾಗಿತ್ತು. ಇಲ್ಲಿರ್ತಕ್ಕಂಥ ಮಾಲೀಕರುಗಳು ಎಲ್ಲ ನೋಡಿ, ಎಲ್ಲ ಫುಟ್ಪಾತಲ್ಲಿ ಮಾಡೋಂಥವ್ರು ಇವರೆಲ್ಲ. ಪ್ರತಿ ವರ್ಷನೂ ಇದನ್ನೇ ಮೈಸೂರ ದಸರಾ ಬಂದರೆ ಸಾಕು ಅಂತ ಕಾಯ್ಕೊಂಡಿರ್ತಕ್ಕಂಥ ಜನ ಇವರು. ಕಳೆದ ಬಾರಿ 30 ಜಿಲ್ಲೆಯಲ್ಲಿ ಬರ ಪೀಡಿತ ಪ್ರದೇಶ ಆಯಿತು, ಹಾಗಾಗಿ ರೇಟ್ ಜಾಸ್ತಿ ಮಾಡಿದೀವಿ, ಇದೊಂದು ಬಾರಿ ಅವಕಾಶ ಮಾಡಿಕೊಡಿ ಅಂತ ಜಿಲ್ಲಾಡಳಿತ ಕೇಳ್ಕೊಂಡಾಗ ನಾವು ಆಯಿತು ಅಂತೇಳಿ ಇದು ಮಾಡಿದ್ವಿ.
ಹಲೋ ಸರ್, ಹೇಳಿ. ಹಾಂ, ಬನ್ನಿ ಬನ್ನಿ, ಇಲ್ಲಿ ಪ್ರೆಸ್ ಮೀಟ್. ಹಾಂ, ಆಯ್ತು ಆಯ್ತು.
ಈ ಬಾರಿ ಮುಖ್ಯಮಂತ್ರಿಗಳು 40 ಕೋಟಿ ಅನುದಾನ ಕೊಟ್ಟಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳೇ, ಉಸ್ತುವಾರಿ ಮಂತ್ರಿಗಳೇ, ಕಲಾಮಂದಿರದಲ್ಲಿ ಏನಂದ್ರು ಮುಖ್ಯಮಂತ್ರಿಗಳು, ಏಯ್ ಅವ್ರ ಬಡವ್ರ ಮೇಲೆ ಇದು ಮಾಡಬೇಡಿ, ಡಿಡಿ ಕಡಿಮೆ ಮಾಡಿ ಅಂತ ನಿಮ್ಗೆ ಆದೇಶ ಮಾಡಿದ್ರು ಇವತ್ತು ಮುಖ್ಯಮಂತ್ರಿಗಳ ಮಾತನ್ನ ತಪ್ಪಿದ್ದೀರಾ, ಮುಖ್ಯಮಂತ್ರಿಗಳಿಗೆ ಕೆಟ್ಟ ಹೆಸರು ತರಕ್ ಹೋಗಿದ್ದೀರಾ. ಜಿಲ್ಲಾ ಉಸ್ತುವಾರಿ ಸಚಿವರೇ, ಜಿಲ್ಲಾಧಿಕಾರಿಗಳೇ, ಈ ಬಡವ್ರ ಹೊಟ್ಟೆ ಮೇಲೆ ಹೊಡಿಬೇಡಿ, ಈ ಬಡವ್ರ ಹೊಟ್ಟೆ ಮೇಲೆ ಹೊಡಿಬೇಡಿ, ಇದು ಪರಿಣಾಮ ನಿಮ್ಗೆ ಬೀರುತ್ತೆ. ಜಿಲ್ಲಾಧಿಕಾರಿಗಳೇ, ನಿಮ್ಮ ಅಧಿಕಾರಿಗಳು ಬನ್ನಿ, ದೋಸೆಯಲ್ಲೇ ಹಾಕೊಂಡು ಮತ್ತೊಂದು ಮಗ್ದೊಂದು ಹಾಕೊಂಡು ಮಾಡಿ ಗೊತ್ತಾಗುತ್ತೆ. ಏನ್ ತಿಳ್ಕೊಂಡಿದ್ದೀರಾ ಜಿಲ್ಲಾಧಿಕಾರಿಗಳೇ? ನಿಮ್ಗೆ ಅನುಭವ ಇದೆಯಾ? ಆಹಾರ ಮೇಳ ಮಾಡೋ ಅನುಭವ ಇದೆಯಾ? ಮೈಸೂರಲ್ಲಿ ಕಾರ್ಪೊರೇಷನ್ ಕಮಿಷನರ್ ಆಗಿದ್ರಿ, ಮೈಸೂರಲ್ಲಿ ಆಗಿದ್ರಿ.
ಬೆಂಗಳೂರು
ಆದ್ರೆ ಮೈಸೂರಲ್ಲಿ ಇದ್ದು ಎಲ್ಲ ಥರನೂ ನೋಡಿ ಈ ಆಹಾರ ಮಳಿಗೆಯವ್ರಿಗೆ ಈ ಥರ ತೊಂದರೆ ಕೊಡ್ತಿದ್ರಲ್ಲ, ಇದು ನ್ಯಾಯನಾ? ಮುಖ್ಯಮಂತ್ರಿಗಳ ಮಾತಿಗೆ ನೀವು ಬೆಲೆ ಕೊಟ್ಟಿಲ್ಲ. ಹಾಗಾಗಿ ನಾವು ಯಾರೂ ಈ ಬಾರಿ ಆಹಾರ ಮೇಳದಲ್ಲಿ ಭಾಗವಹಿಸಲ್ಲ. ನೋಡೋಣ, ಜಿಲ್ಲಾಡಳಿತ ವಿರುದ್ಧ ನಾವು ಇವತ್ತು ಸಂಘದ ವತಿಯಿಂದ ನಾವು ಒಗ್ಗಟ್ಟಾಗಿ ಇದ್ದೇವೆ.
ಸಂಘದ ವತಿಯಿಂದ.
ದಯಮಾಡಿ ನೀವು ನಮ್ಮ ಸಂಘಟನೆಯನ್ನ ಕರಿತೀವಿ ಅಂದ್ರೆ ಕರೆದ್ರೆ, ನೀವು ಕರೆದು ಮಾತಾಡ್ತೀವಿ ಅಂತಂದ್ರಿ, ಸೋಮವಾರ ಕರಿತೀವಿ ಅಂದ್ರೆ ಇವತ್ತವರೆಗೂ ವೆಯ್ಟ್ ಮಾಡ್ತಾ ಇದೀವಿ, ಕರೆದಿಲ್ಲ. ನಿಮಗೆ ನಮ್ಮ ಸಂಘದ ಪರವಾಗಿ ನಿಮಗೆ ಧಿಕ್ಕಾರ ಇರಲಿ.